Hi friends, KSRTC Hassan track ಟೆಸ್ಟಿನ ಚಾಲನಾ ವೃತ್ತಿ ಪರೀಕ್ಷೆಯ ಇನ್ನೊಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. 1ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೆ. ಯಾರ ಒಂದು ಹಿಂದಿನ ತಿಂಗಳಿನಲ್ಲಿ ಸೆನ್ಸರ್ ಸಮಸ್ಯೆಯಿಂದ ಚಾಲನಾ ವೃತ್ತಿ ಪರೀಕ್ಷೆ ಆಗಿಲ್ಲ, ಮುಂದೂಡಲಾಗಿದ್ದ ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ. ಅದೇ ರೀತಿ ನೆಕ್ಸ್ಟ್ ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇತ್ತು, ಅವರ ಕೂಡ ಒಂದು ಲಿಸ್ಟನ್ನು ಹಾಕಿದ್ದಾರೆ. ನೀವು ಇಲ್ಲಿ ನೋಡಬಹುದು, 1ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೆ. ವ್ಯೂ, ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು PDF open ಆಗುತ್ತದೆ. ನೋಡಿ, ಈ ರೀತಿಯ ಒಂದು ಲಿಸ್ಟ್ ಓಪನ್ ಆಗುತ್ತದೆ. 1ನೇ ತಾರೀಕಿನಿಂದ 21ನೇ ತಾರೀಕಿನವರೆಗಿನ ಒಂದು ಲಿಸ್ಟ್ ಇದು. ಟೋಟಲ್ ನೀವು ಇಲ್ಲಿ ನೋಡಬಹುದು, 21ನೇ ತಾರೀಕುವರೆಗೆ. ಈಗ ಮೊದಲು ಅವರು ಹಿಂದಿನ ತಿಂಗಳಿನಲ್ಲಿ ಸೆನ್ಸರ್ ಸಮಸ್ಯೆಯಿಂದ 50-60 ಅಭ್ಯರ್ಥಿಗಳನ್ನಷ್ಟೇ ಕರೆಯುತ್ತಾ ಇದ್ದರು. ಬಟ್ ಈಗ ಅವರು ಟೋಟಲ್ ನೋಡಿ, 1875 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಹಾಕಿದ್ದಾರೆ. ಸೊ ಅವರು ದಿನಕ್ಕೆ 125 ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ. ವೆರಿ ಸ್ಪೀಡನ್ ಅಂತಲೇ ಹೇಳಬಹುದು. ಮೊದಲು ಅವರು ಹಾಗೆ ಮಾಡುತ್ತಿದ್ದರು, 125 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದರು. ಸೊ ಹಿಂದಿನ ಒಂದು ತಿಂಗಳಿನಲ್ಲಿ ಸೆನ್ಸರ್ ಸಮಸ್ಯೆಯಿಂದ ಕಡಿಮೆ ಅಭ್ಯರ್ಥಿಗಳ ಒಂದು ಟೆಸ್ಟನ್ನು ನಡೆಸಿದರು. ಸೊ ನೋಡಿ, 125 ಅಭ್ಯರ್ಥಿಗಳು 1ನೇ ತಾರೀಕಿನವರೆಗಿನ ಒಂದು ಇದು ಲಿಸ್ಟ್. ಸೊ ಈ ರೀತಿಯಾಗಿ ದಿನಕ್ಕೆ 125 ಅಭ್ಯರ್ಥಿಗಳ ಲಿಸ್ಟನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಯಾರ ಒಂದು ಮುಂದೂಡಲಾಗಿತ್ತು ಅಂಥ ಅಭ್ಯರ್ಥಿಗಳು ಕೂಡ ತಮ್ಮ ಒಂದು ಕರೆಪತ್ರವನ್ನು ವೆಬ್ಸೈಟಿಗೆ ಹೋಗಿ ಇನ್ನೊಂದು ಸಲ ನೀವು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಅದೇ ರೀತಿ ಯಾರ ಒಂದು ನೆಕ್ಸ್ಟ್ ಅಪ್ಲಿಕೇಶನ್ ನಂಬರ್ ಕೂಡ ಇತ್ತು, ಅಂಥವರು ಕೂಡ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆಯ ಕರೆಪತ್ರವನ್ನು ನೀವು ವೆಬ್ಸೈಟಿಗೆ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಳ್ಳಿ. ನೋಡಿ, D2034666 ಅಂಥವರ ಒಳಗಿನ ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದೆ, ಅಂಥವರು ಎಲ್ಲವರು ಕೂಡ ನಿಮ್ಮ ಒಂದು ವೆಬ್ಸೈಟಿಗೆ ಹೋಗಿ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ಡೇಟ್ ನಿಮಗೆ ಶೋ ಆಗುತ್ತದೆ. ಅದೇ ರೀತಿ ಈ ಲಿಸ್ಟಿನಲ್ಲಿ ಕೂಡ ನಿಮ್ಮ ಒಂದು ಹೆಸರು ನೀವು ಚೆಕ್ ಮಾಡಿಕೊಳ್ಳಬಹುದು. ಬಟ್ ನೀವು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗುವಾಗ ಕರೆಪತ್ರ ನಿಮ್ಮ ಹತ್ತಿರ ಇರುವುದು ಕಡ್ಡಾಯವಾಗಿದೆ ಫ್ರೆಂಡ್ಸ್. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂಥವರಿಂದ ಸ್ವಲ್ಪ ನೀವು ಮಾಹಿತಿಯನ್ನು ಪಡೆದುಕೊಳ್ಳಿ. ಒಂದೊಂದು ಸಮಸ್ಯೆಯಿಂದ ಡಿಲೇ ಕೂಡ ಆಗ್ತಾ ಇದೆ ಚಾಲನಾ ವೃತ್ತಿ ಪರೀಕ್ಷೆ. ಸೊ ನೀವು ಚಿಹ್ನೆಗಳನ್ನು ಗುರುತಿಸುವಲ್ಲಿ ಕೂಡ ಇನ್ನೊಂದು ಸಲ ಕೂಡ ನೀವು ನೋಡಿಕೊಳ್ಳಿ. ಯಾಕಂದರೆ ನೀವು ಮರೆತಿರಬಹುದು, ಹಿಂದೆ ಒಂದು ಸಲ ನೋಡಿದರೆ ಇನ್ನೊಂದು ಸಲ ಕೂಡ ನೀವು ಹೋಗುವ ಮೊದಲು ಎಲ್ಲದೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಅದೇ ರೀತಿ ಎಸ್ ಟ್ರ್ಯಾಕ್, ಎಲ್ ಟ್ರ್ಯಾಕ್, ರಿವರ್ಸ್ ಎಲ್ಲ ಇದೆ. ಸೊ 8 ಟ್ರ್ಯಾಕ್ ಇದನ್ನೆಲ್ಲ ನೀವು ಎಷ್ಟು ಸಮಯ ಇದೆ, ಎಷ್ಟು ಸಮಯದಲ್ಲಿ ನೀವು ಅದನ್ನು ಫಿನಿಶ್ ಮಾಡಬೇಕು, ಕೋಲುಗಳನ್ನು ಬೀಳಿಸಿದರೆ ಎಷ್ಟು ಅಂಕ ಕಡಿತ ಆಗುತ್ತದೆ, ಯಾವ ರೀತಿ ಟ್ರ್ಯಾಕ್ ಇದೆ ಎಲ್ಲದೂ ಕೂಡ ಇನ್ನೊಂದು ಸಲ ನೀವು ಹೋಗುವ ಮೊದಲು ಇನ್ನೊಂದು ಸಲ ನೀವು ಚೆನ್ನಾಗಿ ಅದನ್ನು ಮೈಂಡಿನಲ್ಲಿ ಇಟ್ಟುಕೊಳ್ಳಿ. ಯಾಕಂದರೆ ತುಂಬ ದಿನ ಆಗಿರಬಹುದು, ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಸೊ ನೀವು ಇನ್ನೊಂದು ಸಲ ಕೂಡ ಅದನ್ನು ನಿಮಗೆ ಟ್ರ್ಯಾಕ್ ಟೆಸ್ಟ್ ಸೆಂಟರಿಗೆ ಹೋಗದೇ ಇದ್ದರೂ ಕೂಡ ನೀವು ಆಲ್ರೆಡಿ ನೀವು ಟೆಸ್ಟ್ ಕೊಟ್ಟರೂ ಕೂಡ, ಟ್ರೈನಿಂಗ್ ಪಡೆದುಕೊಂಡರೂ ಕೂಡ ನೀವು ಇನ್ನೊಂದು ಸಲ ನೀವೇ ಖುದ್ದಾಗಿ ಒಂದು ಸೀಟಿನಲ್ಲಿ ಪ್ಲೇನ್ ಪೇಪರಿನಲ್ಲಿ 8 track, S track, L track ಇದನ್ನೆಲ್ಲ ನೀವು ಡ್ರಾ ಮಾಡಿ, ಯಾವ ರೀತಿ ನೀವು ಎಲ್ಲಿ ನೀವು ಟರ್ನ್ ಮಾಡಬೇಕು, ಎಲ್ಲಿ ಟರ್ನ್ ಮಾಡಿದರೆ ಕೋಲುಗಳು ಬೀಳುವ ಚಾನ್ಸಸ್ ಇದೆ, ಯಾವ ರೀತಿ ಅದನ್ನೆಲ್ಲ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಒಳ್ಳೆಯದು ಫ್ರೆಂಡ್ಸ್. ಯಾರ ಒಂದು ನೆಕ್ಸ್ಟ್ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್.